ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮಗೆ ಹೇಳ್ತಾ ಇರೋ ವಿಷಯ ಇವತ್ತ ರಾಮ ಮಂದಿರದ ಬಗ್ಗೆ. ಸ್ನೇಹಿತರೆ, ರಾಮ ಮಂದಿರದ ಬಗ್ಗೆ ಏನೇನಾಯಿತು ಅಂತ ನೋಡೋದಾದರೆ ಬನ್ನಿ ಸ್ನೇಹಿತರೆ, ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ರಾಮ ಮಂದಿರದ ಒಂದು ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕು ಆಗ್ತಾ ಇದೆ. ಆದರೆ ಅದಕ್ಕಿಂತ ಮುಂಚೆ ಏನೇನಾಗಿತ್ತು ಅಂತ ನೋಡೋದಾದರೆ ನೋಡಿ, ಸುಮಾರು ಸಾವಿರದ ಐನೂರ ಇಪ್ಪತ್ತಾರನೇ ಇಸ್ವಿಯಲ್ಲಿ ಮೊದಲ ಪಾಣಿಪತ್ ಕದನ ನಡೆಯುತ್ತೆ. ಆ ಪಾಣಿಪತ್ ಕದನದಲ್ಲಿ ಇಬ್ರಾಹಿಂ ಲೋಧಿಯನ್ನು ಬಾಬರ್ ಸೋಲಿಸ್ತಾನೆ. ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಅಧಿಕಾರವನ್ನು ಏರಿದಂತಹ ಬಾಬರ್ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ತನ್ನ ದಂಡನಾಯಕ ಮೀರ್ಬಾಕಿಗೆ ಹೇಳಿ ಅಯೋಧ್ಯೆಯಲ್ಲಿದ್ದಂತಹ ರಾಮ ಮಂದಿರವನ್ನು ಕೆಡವಿ ಅದರ ಮೇಲೆ ಬಾಬ್ರಿ ಮಸೀದಿಯನ್ನು ಕಟ್ಟಲಿಕ್ಕೆ ಆಜ್ಞೆಯನ್ನು ಮಾಡ್ತಾನೆ. ಇದು ಇಲ್ಲಿ ಈತ ಮಾಡಿದ ಮೊದಲ ತಪ್ಪು. ಮೊದಲ ತಪ್ಪು ಇದೆ, ಲಾಸ್ಟ್ ತಪ್ಪು ಇದೆ. ಮೊದಲು ಆತ ಮಾಡಿದ್ದು ಮಂದಿರವನ್ನು ಒಡೆದು ಮಸೀದಿ ಕಟ್ಟಿದ್ದು. ಆಗ ಐನೂರು ವರ್ಷಗಳ ಹಿಂದೆ ಆತನ ತಲೆಯಲ್ಲಿ ಅದು ಏನು ಓಡಿತ್ತೋ, ತಪ್ಪು ಅಂತ ಅನ್ನಿಸ್ಲಿಲ್ವೇನೋ ಅವಂಗೆ, ಆದರೆ ಆ ತಪ್ಪನ್ನು ಮಾಡೇ ಬಿಟ್ಟ. ಆದರೆ ಅಲ್ಲಿಂದ ಮುಂದೆ ಹಿಂದೂಗಳು ಸುಮ್ಮನಾಗಲಿಲ್ಲ. ನಾವು ಕೂಡ ಏನು ಹಿಂದೂ ಧರ್ಮದ ಪರವಾಗೇ ಮಾತಾಡಲ್ಲ, ಆದರೂ ಕೆಲವೊಂದು ಘಟನೆಗಳು ಹೇಳಲೇಬೇಕಾಗುತ್ತೆ. ಹಿಂದೂ ಮುಸ್ಲಿಂ ಇಬ್ಬರನ್ನೂ ಕೂಡ ಸಮಾನವಾಗಿ ನೋಡೋರು. ಇರೋ ನೈಜ ಇತಿಹಾಸವನ್ನು ಇರ್ ಇದ್ದಂಗೆ ಹೇಳಬೇಕಲ್ವಾ, ಆ ಒಂದು ಉದ್ದೇಶದಿಂದ. ಆದರೆ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಕೆಡವಿದಂತಹ ರಾಮ ಮಂದಿರದ ಒಂದು ಏನಂತಾರೆ ನೆನಪು ಹಿಂದೂಗಳಲ್ಲಿ ಹಾಗೇ ಉಳ್ಕೊಳ್ತಾ ಹೋಯಿತು. ತಮ್ಮ ಮುಂದಿನ ತಲೆಮಾರುಗಳಿಗೆ ಆ ಕಥೆಯನ್ನು ಹೇಳ್ತಾ ಬಂದರು ಹಿಂದೂಗಳು. ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ರಘುಬೀರ್ ದಾಸ್ ಅಂತಕ್ಕಂಥವರು ಅರ್ಜಿಯನ್ನು ಸಲ್ಲಿಸ್ತಾರೆ. ಹೀಗೆ ಕಾನೂನು ಹೋರಾಟಗಳೆಲ್ಲ ನಡೆಯುತ್ತೆ. ಅಂತಿಮವಾಗಿ ರಾಜೀವ್ ಗಾಂಧಿಯವರ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರ ಸಮಯ, ಆಗ ಎಲ್ ಕೆ ಅಡ್ವಾಣಿಯವರು ದೊಡ್ಡದೊಂದು ರಥಯಾತ್ರೆಯನ್ನು ಕೈಗೊಂಡಿರ್ತಾರೆ. ಅಲ್ಲಿ ಒಂದು ಪೂಜೆಯನ್ನು ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ತುಂಬ ಜನರನ್ನು ಅಲ್ಲಿ ಸೇರಿಸಿರ್ತಾರೆ. ರಾಮ ಮಂದಿರ ಈಗ ಏನು ನಡೀತಾ ಇದೆ, ಅಲ್ಲಿ ಬಾಬ್ರಿ ಮಸೀದಿ ಕೂಡ ಇತ್ತು. ಆಗಿನ್ನ ಅದು ವಿವಾದಿತ ಸ್ಥಳ ಇತ್ತು. ಬಾಬ್ರಿ ಮಸೀದಿ ಅಲ್ಲಿದ್ದಿದ್ರಿಂದ ಅಲ್ಲಿ ಬಾಬ್ರಿ ಮಸೀದಿ ಇತ್ತು. ಮತ್ತು ಅಲ್ಲಿ ಒಂದು ಪೂಜೆಗೆ ಅಂತ ಹೇಳಿಬಿಟ್ಟು ಸಾವಿರಾರು ಜನರನ್ನು ಸೇರಿಸಿರ್ತಾರೆ. ಆಗ ಎಲ್ ಕೆ ಅಡ್ವಾಣಿ ಭಾಷಣ ಮಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ನುಗ್ಗಿದಂಥ ಕರಸೇವಕರು ಆ ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಾಕ್ತಾರೆ, ಮಸೀದಿಯನ್ನು ನೆಲಸಮ ಮಾಡಾಕ್ತಾರೆ. ಅಲ್ಲಿಂದ ಈ ರಾಮ ಮಂದಿರದ ಒಂದು ಏನಂತಾರೆ ಇದರ ವಿವಾದ ಜೋರಾಗ್ತಾ ಹೋಯ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರ ಈಚೆಗೆ. ಆಮೇಲೆ ಕೋರ್ಟಲ್ಲಿ ಹಿಯರಿಂಗ್ಗಳಾಗೋದು, ಇದೆಲ್ಲ ಆಗೋದು. ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಅವಾಗ I T ಐಗೆ ಹೋಗ್ತಾ ಇದ್ದೆ. ಆಗ ಒಂದು ತೀರ್ಪು ಬಂತು, ಅಲಹಾಬಾದ್ ಹೈಕೋರ್ಟ್ ಎರಡು ಸಾವಿರದ ಹನ್ನೊಂದರಲ್ಲಿ ಹೇಳ್ತು, ಅದನ್ನು ಮೂರು ಭಾಗಗಳನ್ನಾಗಿ ಮಾಡಿ ತೀರ್ಪನ್ನು ಕೊಡ್ತು. ನಾನು ಅಂದ್ಕೊಂಡೆ, ಈಗ ಯಾವ್ದಾರ ಒಬ್ರಿಗೆ ಸೇರಬೇಕಲ್ಲ, ಮೂರು ಜನಕ್ಕೆ ಯಾವ ರೀತಿ ಸೇರುತ್ತೆ ಅಂತ. ಅದಕ್ಕೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮಲ ಮೇಲ್ಮನವಿಯನ್ನು ಸಲ್ಲಿಸಿ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದ್ಕೊತೀನಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದರ ಒಂದು ತೀರ್ಪು ಹೊರಬಿತ್ತು. ಇಲ್ಲಿ ಮಂದಿರ ಇದ್ದಿದ್ದು ನಿಜವೇ, ಕೋರ್ಟೇನು ಸುಮ್ಮ ಸುಮ್ಮನೆ ಆದೇಶವನ್ನು ಕೊಟ್ಟಿಲ್ಲ. ಕೆ ಕೆ ಮಹಮ್ಮದ್ರಂತಹ ಪುರಾತತ್ವ ಇಲಾಖೆಯ ಅಧಿಕಾರಿಗಳನ್ನು ಅಧಿಕಾರಿಗಳು ಕೊಟ್ಟಂತಹ ವರದಿಯನ್ನು ಆಧರಿಸಿ ಅಲ್ಲಿ ಅನೇಕ ಸಾಕ್ಷ್ಯಾಧಾರಗಳು ಸಿಕ್ಕಿವೆ ಇಲ್ಲಿ ಮಂದಿರ ಇತ್ತು ಅನ್ನೋದಕ್ಕೆ. ಹಲವಾರು ಅಲ್ಲಿ ಮಸೀದಿಯ ಸುತ್ತಮುತ್ತ ಉತ್ಖನನವನ್ನು ಮಾಡಿದ ಮೇಲೆ ಸುಮಾರು ದೇವಾಲಯದಲ್ಲಿ ಇರಬೇಕಾದಂತಹ ಎಲ್ಲ ತರಹದ ಕಲ್ಲುಗಳು ಆಗಲಿ, ಮತ್ತು ಶಿಲೆಗಳಾಗಲಿ, ಉಬ್ಬು ಕಂಬಗಳು, ಈ ತರಹದ, ಮತ್ತು ಈಗ ದೇವರನ್ನು ತೊಳೆದಾಗ ಹೊರಗಡೆ ನೀರು ಹೋಗಲಿಕ್ಕೆ ಮೊಸಳೆಯ ತರಹದ ಒಂದು ಸಂಧಿಯನ್ನು ಮಾಡಿರ್ತಾರಲ್ಲ, ಆ ತರಹದ ಒಂದು ಶಿಲೆಗಳೆಲ್ಲ ಅಲ್ಲಿ ಸಿಕ್ಕಿರುವಂತಹ ಕಾರಣ ಅದು ಮಂದಿರವೇ. ಅಲ್ಲಿ ಮ ಮಸೀದಿ ಆಗುವುದಕ್ಕಿಂತ ಮುಂಚೆ ಮಂದಿರ ಇತ್ತು ಅನ್ನೋದನ್ನು ತುಂಬ ಸಲ ಸಾರಿ ಸಾರಿ ಹೇಳ್ತಾ ಇವೆ ಆ ಸಾಕ್ಷ್ಯಾಧಾರಗಳು. ಅದನ್ನು ಆಧರಿಸಿ ಅವರು ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಡ್ತು ಸ್ನೇಹಿತರೆ. ಕೊನೆಗೆ ಇಲ್ಲಿ ಬಾಬ್ರಿ ಮಸೀದಿ ಜಯ ಅನ್ನೋದಕ್ಕಿಂತ ನೈಜತೆಗೆ, ಬಾಬ್ರಿ ಮಸೀದಿ ಸೋಲು ಅನ್ನೋದಕ್ಕಿಂತ ನೈಜತೆಗೆ ಜಯ ಆಗಿದೆ ಅನ್ನೋದನ್ನು ಹೇಳ್ಬೋದು. ಹಂಗಂತ ಬಾಬ್ರಿ ಮಸೀದಿಯನ್ನು ಇನ್ನೊಂದು ಕಡೆ ಕಟ್ಕೊಳ್ಳಿಕ್ಕೂ ಕೂಡ ಅವಕಾಶ ಮಾಡಿಕೊಡಲಾಗಿದೆ. ಅದಕ್ಕೆ ಆದಂಥ ಒಂದು ಐದಾರು ಎಕರೆ ಜಮೀನನ್ನು ಕೂಡ ಮಂಜೂರು ಮಾಡಲಾಗಿದೆ. ಅವರಿಗೂ ಕೂಡ ತುಂಬ ಅನ್ಯಾಯ ಏನು ಮಾಡಿಲ್ಲ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ನ್ಯೂಸು. ನಿಮಗೇನು ಅನಿಸುತ್ತೆ? ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಈ ಒಂದು ರಾಮ ಮಂದಿರ ಓಪನ್ ಆಗ್ತಾ ಇದೆ. ಕೆಲವರಂತಾರೆ ಇದು ಕಾಲ್ಪನಿಕ ಕತೆ ಅಂತ. ಅದು ಅವರವರ ವೈಯಕ್ತಿಕ ಅಭಿಪ್ರಾಯ. ಯಾರು ಏನು ಬೇಕಾದರೂ ಅನ್ನಬಹುದು, ಅದರಲ್ಲೇನು. ಯಾಕಂದರೆ ಇದು ಇತಿಹಾಸದಲ್ಲಿ ಅಂತಹ ದಾಖಲೆಗಳು ಸಿಗದಿದ್ದ ಕಾರಣ ಈ ತರಹದ ಎಲ್ಲ ಮಾತುಗಳು ಬರ್ತಾ ಇದೆ. ಮುಂದೊಂದಿನ ಇತಿಹಾಸದ ಎಲ್ಲ ದಾಖಲೆಗಳು ಸಿಕ್ಕಿದ ಮೇಲೆ ಶ್ರೀರಾಮ ಅನ್ನೋ ವ್ಯಕ್ತಿ ಇದ್ದ, ರಾಮಾಯಣ ನಡೆದಿತ್ತು ಅನ್ನೋದು ಪ್ರೂವ್ ಆದೇ ಆಗುತ್ತೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಮತ್ತು ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.